ಈ ದುನಿಯಾದಲ್ಲಿ ಕೆಲವೊಂದಿಷ್ಟು ನನ್ನ ಮಕ್ಕಳು ಬಿಟ್ಟಿನೇ ಬೆಳಿಬೇಕು ಅನ್ಕೊಂಡವ್ರೆ. ಏ, ಈ ದುನಿಯಾದಲ್ಲಿ ಬೆಳಿಬೇಕಂದ್ರೆ ಒಂದು ರಕ್ತ ಹರಿಬೇಕು, ಇಲ್ಲ ಅಂದ್ರೆ ದುಡ್ಡು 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 ದುಡ್ಡಿನ ಹೊಲನೆ ಹರಿಸಬೇಕು. ಊರಂದ ಮೇಲೆ ಉರಿ ಹಚ್ಚವ್ರು ಇರ್ತಾರ, ನಾಡಂದ ಮೇಲೆ ನಾಲಾಯಕರು ಇರ್ತಾರ, ಜಗತ್ತಂದ ಮೇಲೆ ಜಗತ್ಗಾತುಕ್ ಜನ ಇದ್ದ ಇರ್ತದ. ಆದ್ರ ಈ ಮೂವರನ್ನು ಮೀರಿಸಬಲ್ಲ ಪ್ರಳಯಾಂತಕ ನಾನು.
ಅಣ್ಣ, ಅತ್ತಿಗೆ ಅದನ್ನು ತಂದು ನನ್ನ ಗಲ್ಲದ ಮೇಲೆ ಹಚ್ಚಿಬಿಟ್ಟೇನು. ಅತ್ತಿಗೆಮ್ಮ,
ಹಾಗಲ್ಲಪ್ಪ, ಒಳಗಡೆ ಚಪಾತಿ ಮಾಡ್ಬೇಕು ಅಂತ ಹಿಟ್ನಾಗ್ತಾ ಇದ್ದೆ, ಅದೇ ತಂದು ನೀನು ಬಂದು ಖುಷಿ ಒಳಗೆ ನಿನಗೆ ಹಚ್ಬಿಟ್ಟೆ ನೋಡು.
ಅಣ್ಣ ಎಲ್ಲಿ ಕಾಣ್ತಾನೇ ಇಲ್ಲ.
ಇಷ್ಟೊತ್ತಿನವರೆಗೂ ನಿನ್ ದಾರಿಲಿ ಕಾಯ್ದು ಕಾಯ್ದು ಈಗ ತಾನೇ ತೋಟಕ್ಕೆ ಹೋದ್ರು ಮೈದ್ನ.
ಈ ದರಿದ್ರ ಇವತ್ತು ಮನೆಗೆ ಬಂದು ಶಿಕ್ಷಣಗೋಸ್ಕರ ಹಣ ಕೇಳ್ತಾನೆ ಅಂತ ಹೊರಗಡೆ ಹೋಗಿರ್ಬೋದಲ್ಲ.
ಛೇ, ಯಾಕಪ್ಪ ಹೀಗೆಲ್ಲ ಮಾತಾಡ್ತೀಯ? ನಮಗ್ ತಾನೇ ನೀನು ಬಿಟ್ರೆ ಬೇರೆ ಯಾರಿದ್ದಾರೆ? ಮಗ ಅಂದ್ರು ನೀನೇ, ಮೈದುನ ಅಂದ್ರು ನೀನೇ. ನಿಮ್ಮಣ್ಣನವರಿಗೆ ಈ ಭೂತಾಯಿ ಮೇಲೆ ಎಷ್ಟು ಪ್ರೀತಿ ಇದೆಯೋ ಅಷ್ಟೇ ಪ್ರೀತಿ ನಿನ್ ಮೇಲೂ ಇದೆಯಪ್ಪ.
ಹೌದಮ್ಮ, ಹೌದು. ನನ್ನಣ್ಣ ಒಬ್ಬ ಬಡ ರೈತ, ಆದರೂ ಕೂಡ ನನ್ನನ್ನು ಎಂ ಬಿ ಬಿ ಎಸ್ ಓದಿಸಿ ಡಾಕ್ಟರ್ ಮಾಡಬೇಕೆಂಬ ಆಸೆ ಇಟ್ಟಿದ್ದಾನೆ. ಅವನ ಆಸೆಯಂತೆ ನಿನ್ನ ಕನಸಿನಂತೆ ನಾನು ಡಾಕ್ಟರ್ ಆಗಿ ನಿಮ್ಮ ಋಣ ತೀರಿಸ್ತೀನಮ್ಮ. ಆದರೆ ನಿಮಗೊಂದು ವಿಷಯ ಬೇರೆ ಹೇಳಬೇಕಾಗಿದೆ.
ಏನಪ್ಪ ಅದು?
ನಾನೊಂದು ಹುಡುಗಿನ ಇಷ್ಟಪಡ್ತಾ ಇದ್ದೀನಿ.
ಏನು, ಹುಡುಗಿನ ಇಷ್ಟಪಡ್ತಾ ಇದ್ದೀಯಾ?
ಹೌದಮ್ಮ.
ಯಾರಪ್ಪ ಹುಡುಗಿ?
ಇದೇ ಊರಿನ ಶ್ರೀಮಂತರ ಗೌಡರ ತಂಗಿ ಶಿಲ್ಪ ಅಂತ.
ಏನು, ಶಿಲ್ಪನ?
ಶಿಲ್ಪ ಅಂದ ತಕ್ಷಣ ನಿಮ್ಮ ಮುಖ ಏಕೆ ಸಣ್ಣದಾಯ್ತು? ನಿಮಗೆ ಇಷ್ಟವಿಲ್ಲವೆಂದರೆ ಇರಲಿ ಬಿಡಿ, ನಾನು ಅವಳನ್ನು ಮರೆತು ಬಿಡ್ತೀನಿ.
ಛೇ ಛೇ, ಹಾಗೇನಿಲ್ಲಪ್ಪ. ಒಂದಾದ ನಿಮ್ಮಿಬ್ಬರ ಮನಸ್ಸನ್ನ ಅಗಲಿಸುವಷ್ಟು ಕಟ್ಟಿಗೆ ನಾಡಲ್ಲ. ಏನಾದ್ರೂ ಮಾಡಿ ನಿಮ್ಮಣ್ಣನನ್ನು ಒಪ್ಪಿಸುವ ವ್ಯವಸ್ಥೆ ನಾನು ಮಾಡ್ತೀನಿ.
ಆಯ್ತು ಆಯ್ತಮ್ಮ, ನೀನು ಒಳಗಡೆ ಹೋಗು, ನನ್ನ ಅಣ್ಣನನ್ನು ನೋಡಿಕೊಂಡು ಬರ್ತೀನಿ.
ಸರಿನಪ್ಪ.
ತಮ್ಮ, ಯಾವಾಗ ಬಂದೀವಿ ಬೆಂಗಳೂರಿನಿಂದ?
ಈಗ ತಾನೇ ಬಂದೆ ಅಣ್ಣ.
ವಿದ್ಯಾಭ್ಯಾಸ ಹೇಗೆ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ, ಆದ್ರೆ
ಯಾಕಪ್ಪ ಆದರೆ ಎನ್ನುವ ಮಾತು?
ನಿನ್ನ ಇಷ್ಟದಂತೆ ನಾನು ಡಾಕ್ಟರ್ ಆಗಬೇಕಾದ್ರೆ ನನಗೆ ಈಗ ಎಂಟು ಲಕ್ಷ ರೂಪಾಯಿ ಬೇಕಾಗಿದೆ ಅಣ್ಣ.
ಎಂಟು ಲಕ್ಷ ಹಣನ? ಎಂಟು ಲಕ್ಷ ಹಣ ಕೊಡದಿದ್ದರೆ ವಿದ್ಯಾಭ್ಯಾಸ ನಿಲ್ಲಿಸ್ಬಿಡ್ತಾನೆ. ವಿದ್ಯಾಭ್ಯಾಸ ನಿಲ್ಲಿಸ್ಬಿಟ್ರೆ ಡಾಕ್ಟರ್ ಆಗೋ ಕನಸು ಕನಸಾಗೇ ಉಳಿಯತ್ತೆ. ನನ್ನ ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಿದ್ದೀನಿ, ನನ್ನ ತಮ್ಮನೊಬ್ಬ ದೊಡ್ಡ ಡಾಕ್ಟರ್ನನ್ನಾಗಿ ಮಾಡ್ತೀನಿ ಅಂತ. ತಮ್ಮ, ನೀನೇನು ಹಣದ ಬಗ್ಗೆ ಚಿಂತಿಸಬೇಡಪ್ಪ, ಹಣದ ವ್ಯವಸ್ಥೆ ಮಾಡ್ತೀನಿ.
ಅಣ್ಣ, ನನಗೆ ಹಣ ನಾಳೆನೇ ಬೇಕು.
ನಾಳೆನೇ ಬೇಕಾ? ಆಯ್ತಪ್ಪ ಆಯ್ತಪ್ಪ, ಹೇಗಾದ್ರೂ ಮಾಡಿ ಹಣದ ವ್ಯವಸ್ಥೆ ಮಾಡ್ತೀನಿ.
ಹೌದಣ್ಣ, ನನ್ನ ಕೆಲಸವಿದೆ, ನನ್ನ ಗೆಳೆಯರು ಬಂದರು, ನಾನಿನ್ನು ಹೋಗಿ ಬರ್ತೀನಿ.
ಅಲ್ಲಪ್ಪ, ಈಗ ತಾನೇ ಬೆಂಗಳೂರಿನಿಂದ ಬಂದಿದೀಯ, ಒಳಗಡೆ ಹೋಗಿ ಜಳಕ ಮಾಡಿ ಹೊಟ್ಟೆ ತುಂಬ ಊಟನಾದ್ರೂ ಮಾಡಬಾರ್ದೇನೋ?
ಇಲ್ಲ ಅಣ್ಣ, ಇಲ್ಲ, ಸ್ವಲ್ಪ ಕೆಲಸವಿದೆ, ನಾನು ಹೋಗಿ ಬರ್ತೀನಿ.
ನಿಂತ್ಕೊಳ್ಳೋ. ಛೇ, ಸಾವಿತ್ರಿ,
ಯಾಕ್ರಿ ಮೌನವಾಗಿಬಿಟ್ರಲ್ಲ, ಏನಾಯ್ತು?
ಏನಿಲ್ಲ ಸಾವಿತ್ರಿ, ತಮ್ಮನ ವಿದ್ಯಾಭ್ಯಾಸಕ್ಕಾಗಿ ಎಂಟು ಲಕ್ಷ ರೂಪಾಯಿ ಹಣ ಬೇಕಾಗಿದೆಯಂತೆ. ಎಲ್ಲಿ ಕೇಳಬೇಕು, ಯಾರನ್ನ ಕೇಳಬೇಕು ಅಂತ ಒಂದು ತಿಳಿತಾ ಇಲ್ಲ ಕಣೆ. ಹಣ ಕೊಡದಿದ್ರೆ ಹಣ ಕೊಡದಿದ್ರೆ ವಿದ್ಯಾಭ್ಯಾಸ ನಿಲ್ಲಿಸ್ಬಿಡ್ತಾನೆ. ವಿದ್ಯಾಭ್ಯಾಸ ನಿಲ್ಲಿಸ್ಬಿಟ್ರೆ ಡಾಕ್ಟರ್ ಆಗೋ ಕನಸು ಕನಸಾಗೇ ಉಳಿಯುತ್ತೆ. ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಿದ್ದೀನಿ, ನನ್ನ ತಮ್ಮನನ್ನೊಬ್ಬ ಡಾಕ್ಟರ್ನನ್ನಾಗಿ ಮಾಡ್ತೀನಿ ಅಂತ. ನನಗೊಂದು ತಿಳಿತಾ ಇಲ್ಲ ಸಾವಿತ್ರಿ, ಹಣವನ್ನ ಹೇಗೆ ಕೂಡಿಸ್ಬೇಕು ಅಂತ ಒಂದು ತಿಳಿತಾ ಇಲ್ಲ ಸಾವಿತ್ರಿ.
ಏನು ಎಂಟು ಲಕ್ಷ ಹಣನ? ಅಷ್ಟೊಂದು ಹಣ ನಮ್ಮ ಹತ್ರ ಎಲ್ಲಿಂದ ರೀ ಬರಬೇಕು? ವರ್ಷ ಪೂರ್ತಿ ದುಡಿದ್ರು ನಮಗ್ ಸಿಗೋದು ಅಷ್ಟೋ ಇಷ್ಟೋ. ಅಂಥದ್ರಲ್ಲಿ ಎಂಟು ಲಕ್ಷ ಹಣ ಅಂದ್ರೆ ಅದೇನು ಸಾಮಾನ್ಯನ? ಹೇಗಾದ್ರೂ ಮಾಡಿ ದುಡ್ಡನ್ನ ಕೊಡಿಸ್ಲೇಬೇಕು. ನನ್ನ ಮೈದುನ ಓದಬೇಕು, ವಿದ್ಯಾವಂತನಾಗಬೇಕು, ಡಾಕ್ಟರ್ ಆಗ್ಬೇಕು ಅಂತ ನಾವು ಏನೇನೋ ಕನಸು ಕಟ್ಟಿದ್ದೀವಿ. ಅದೆಲ್ಲ ನನಸಾಗ್ಬೇಕು ಅಂದ್ರೆ ನಾವು ದುಡ್ಡಿನ ವ್ಯವಸ್ಥೆನ ಮಾಡಲೇಬೇಕು ರೀ, ದುಡ್ಡಿನ ವ್ಯವಸ್ಥೆನ ಮಾಡಲೇಬೇಕು.
ಏನು ಮಾಡಬೇಕು ಅಂತ ಒಂದು ತಿಳಿತಾ ಇಲ್ಲ ಸಾವಿತ್ರಿ. ನನ್ನ ತಮ್ಮ ಒಬ್ಬ ಈ ಊರಿಗೆ ಡಾಕ್ಟರ್ ಆಗಿ ಬಂದ್ರೆ ಆ ಖುಷಿ ಮುಂದೆ ಮತ್ಯಾವ ಖುಷಿನೂ ಇಲ್ಲ ಸಾವಿತ್ರಿ, ಮತ್ಯಾವ ಖುಷಿನೂ ಇಲ್ಲ. ತಂದೆ ತಾಯಿ ಆಸೆಯಂತೆ ಅವನೊಬ್ಬ ಡಾಕ್ಟರ್ ಆದ್ರೆ ನನಗೆ ಅಷ್ಟೇ ಸಾಕು ಸಾವಿತ್ರಿ, ಅಷ್ಟೇ ಸಾಕು.
ಹಾ ರೀ, ನೀವು ಬೇರೆಯವ್ರ ಹತ್ರ ಕೈ ಚಾಚೋದು ನನಗೆ ಸ್ವಲ್ಪವೂ ಕೂಡ ಇಷ್ಟ ಇಲ್ಲ. ಆದ್ರೆ ನನ್ನ ಹತ್ರ ಒಂದು ಉಪಾಯ ಇದೆ. ಒಂದು ನಿಮಿಷ ಇರಿ, ಬರ್ತೀನಿ. ರೀ, ನಾನು ತವರಿನಿಂದ ಇಲ್ಲಿಗೆ ಬರ್ಬೇಕಾದ್ರೆ ನನ್ನ ತವರ ಮನೆಯವರು ನನಗೆ ಅಂತ ಕೊಟ್ಟಿರೋ ಎರಡು ಎಕರೆ ಜಮೀನು ಪತ್ರ ಇದು. ಇದನ್ನ ಎಲ್ಲಿಯಾದ್ರೂ ಗಿರವಿ ಇಡಿ, ಇಲ್ಲ ಮಾರ್ಬಿಡಿ. ಒಟ್ನಲ್ಲಿ ನನ್ನ ಮೈದುನ ಡಾಕ್ಟರ್ ಆಗ್ಬೇಕು. ಇಲ್ಲ ಅಂತ ಮಾತ್ರ ಹೇಳ್ಬೇಡಿ, ತಗೊಳ್ಳಿ.
ಸಾವಿತ್ರಿ, ಏನ್ ಮಾತಾಡ್ತಾ ಇದೀಯ ನೀನು? ನಿನ್ನ ತವರ ಮನೆಯಿಂದ ಕೊಟ್ಟ ಪ್ರೀತಿಯ ಆಸ್ತಿ ಪತ್ರವನ್ನ ಮಾರುವಂತಿದೀಯೇನೆ? ಶಬಾಷ್ ಸಾವಿತ್ರಿ, ಶಬಾಷ್. ಮದುವೆಯಾಗಿ ಗಂಡನ ಮನೆಗೆ ಬಂದು ಎರಡೇ ಎರಡು ದಿನದಲ್ಲಿ ತುಂಬಿದ ಮನೆಯನ್ನು ಒಡೆಯುವ ಈ ಸಮಾಜದಲ್ಲಿ ನನ್ನ ತಮ್ಮನಿಗೋಸ್ಕರ, ಅಂದರೆ ನಿನ್ನ ಮೈದನಿಗೋಸ್ಕರ ನಿನ್ನ ಪ್ರೀತಿಯ ಆಸ್ತಿ ಪತ್ರವನ್ನು ಮಾರುವಂತಿದೆಯಲ್ಲೇ. ನಿಜವಾಗಿಯೂ ನೀನು ನನ್ನ ಮಡದಿಯಲ್ಲ ಕಣೆ, ನನ್ನ ಪಾಲಿನ ದೇವತೆ ಕಣೆ.
ಛೇ ಛೇ, ಅಂತ ದೊಡ್ಡ ಮಾತೆಲ್ಲ ಯಾಕ್ರಿ ಮಾತಾಡ್ತೀರಾ? ಹೋಗಿ, ಬೇಗ ಹೋಗಿ ಹಣದ ವ್ಯವಸ್ಥೆ ಮಾಡಿ.
ಆಯ್ತು ಸಾವಿತ್ರಿ, ಹೇಗಾದರೂ ಮಾಡಿ ಈ ಆಸ್ತಿ ಪತ್ರವನ್ನ ಮಾರಿ ಹಣದ ವ್ಯವಸ್ಥೆ ಮಾಡ್ಕೊಂಡು ಬರ್ತೀನಿ. ಯಾಕೋ ತಮ್ಮ ಇವತ್ತೇ ಊರಿಗೆ ಹೋಗ್ಬೇಕು ಅಂತ ಹೇಳ್ತಿದ್ದ. ಅವನಿಗೆ ಹೋಗೋದಕ್ಕೆ ಏನಾದರೂ ಸಿಹಿ ತಿಂಡಿಯನ್ನ ಮಾಡಿ ಕಳಿಸು. ನಾವು ಹೋಗಿ ಬರ್ತೀನಿ ಸಾವಿತ್ರಿ.
ಸರಿ ರೀ, ಆದಷ್ಟು ಬೇಗ ಬಂದ್ಬಿಡಿ.
ಗೌಡ್ರ, ಏ ಗೌಡ್ಯ, ಏ ಗೌಡ್ಯ,
ಏನಾಯ್ತು ಹೋದ ಕೆಲಸ?
ಸಕ್ಸಸ್ ರೇ.
ಬಂದೆ ನಂಬರ್
ಹೊಡ್ರಿ
ಎದರ್ಲೆ
ಚಪ್ಪಲಿ ಹೊಡ್ರಿ. ಏನ್ರಿ ನಂಬರ್ ಕೇಳ್ರ ಎದ್ರಲ್ಲಿ ಎತ್ಕೇರಿ ಏನ?
ಹೇಳ, ನಂಬರ್ ಹೇಳ.
Nine seven four three double six one double eight six.
hmm ಕನ್ನಡದಾಗ ಹೇಳಪ್ಪ.
ಇವೇನು ಮರ ಕನ್ನಡ ಬರುವಂಗಿಲ್ಲ, ಇಂಗ್ಲೀಷು ಬರುವಂಗಿಲ್ಲ, ಏನು ಮರಾಠಿಯಾಗ ಹೇಳ ನಿನಗೆ?
ಇರುವಾತಕ ಗೊತ್ತೈತಿ, ಕನ್ನಡದಾಗ ಹೇಳ.
ಬರ್ಕೋರಿ, ಒಂಬತ್ತು ಏಳು ನಾಲ್ಕು ಮೂರು ಡಬಲ್ ಆರು
ಹ್ಮ್ ಹ್ಮ್ ಹ್ಮ್
ಒಂದು ಡಬಲ್ ಎಂಟು ಆರು.
ಏನು ಒಟ್ಟಿ ನಂಬರ್ದಾಗ ಹಾರುವ ಸಿಕ್ಸು ಇವದ ಕಾಣತ್ತೆ.
ಹಂಗಾಗೈತೆ ಹೇಳ್ರಿ ನಮ್ಮ ಬಳೆನ.
ನಮಸ್ಕಾರ, ನಾನು ವರದಿಗೌಡನ ಮಾತಾಡ್ತಾ ಇರೋದು.
ಹಾ, ಹೇಳಿ ಗೌಡ್ರೆ. ನಮಸ್ಕಾರ ಗೌಡ್ರೆ.
ಕರ್ಮರಾಜ್ ಅವರು ತಾನೆ?
ಹೌದ್ರಿ.
ಏನಿಲ್ಲ, ಊರಿಗೆ ಬಂದಿದ್ದೀರಾ ಅಂತ ಗೊತ್ತಾಯ್ತು, ಅದಕ್ಕೆ ಕಾಲ್ ಮಾಡಿದೆ. ಇವತ್ತು ನಮ್ಮ ಮನೆಯಲ್ಲಿ ಒಂದು ಚಿಕ್ಕದಾದ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಗಳ ಅತಿಥಿಗಳಾಗಿ ಬರ್ಬೇಕಂತ ನಿಮಗೆ ಕಾಲ್ ಮಾಡಿದೆ. ಬರ್ತೀರಾ ತಾನೆ? ಬರಬೇಕು. ಯಾಕಂದ್ರೆ ಈ ಗೌಡ ವಿಶೇಷವಾಗಿ ಯಾರಿಗೂ ಆಮಂತ್ರಣ ನೀಡೋದಿಲ್ಲ. ನೀಡಿದ ಮೇಲೆ ಬರ್ದೇ ಇದ್ರೆ ಬಿಡೋದು ಇಲ್ಲ. ಬರ್ತಿರಲ್ಲ? ಖಂಡಿತ.
ಆಯ್ತು ಗೌಡ್ರೆ, ನಮಸ್ಕಾರ.
ದಾರಿ ಕಾಯ್ತಾ ಇರ್ತೀನಿ, ಆದಷ್ಟು ಬೇಗ ಬಂದ್ಬಿಡಿ.
ಆಯ್ತು ಗೌಡ್ರೆ.
ನಮಸ್ಕಾರ. ಬೇಟೆಗಾರನೇ ಬೇಟೆನ ಹುಡ್ಕೊಂಡು ಹೋಗೋದು ಜಗದ ನಿಯಮ. ಆದ್ರೆ ಬೇಟೆನೆ ಈ ಬೇಟೆಗಾರನ್ನ ಹುಡ್ಕೊಂಡು ಬರೋದು ಈ ಗೌಡನ ನಿಯಮ. ಏ ಶೆಟ್ಟಿ,
ಹೇಳ್ರಿ ಗೌಡ್ರ,
ಬಿಟ್ಟಿ ಕೂಳಿಗಾಗಿ ಒಂದು ಆಳ ತಂದಿಟ್ಟಿದ್ಯಲ್ಲ, ಎಲ್ಲಿ?
ಇಲ್ಲೇ ಬಚ್ಚದಾಗ ಎಮ್ಮಿ ಮೈ ತುಳಿಯತಾನ್ರಿ.
ಬೋಗಾನ್ಯಾಗ ತೊಳಿ ಎತ್ತೇಳ, ಸ್ವಚ್ಛರ ಹಾಕಾವ.
ಕರಿತೀನಪ್ರಿ ಅವನ.
ಕರಿ.
ಏ ಗೌರಿ, ಏ ಗೌರಿ, ಬರೋ ಗೌಡ್ರ ಕಡೆ ಆತಾರ.
ಏ ಗೌರೀಶ, ಗೌರೀಶ, ಏ ಗೌರೀಶ,
ಬಾನ್ರಿ ಗೌಡ್ರ, ಬಾನ್. ನಮಸ್ಕಾರ.
ಒಳಗೇನ್ ಮಾಡ್ತಾ ಇದ್ದೆ?
ಏನಿಲ್ರಿ, ಈಗ ಹೊಲಕ್ಕೆ ಹೋಗೀನ್ರಿ, ಮತ್ತು ಅವನ ದನಗಳು ತಂದು ಗೂಟು ಕಟ್ಟಾಕತ್ತೀನಿ ಹೇಳ್ರಿ.
ತಂದಿಲ್ಲ, ನಾನು ಕಾಲಿ ಕಟ್ಟಬೇಕು.
ಖಾಲಿ ಕಟ್ಲ್ರಿ, ಮತ್ತೆ ಆಟ ಹೇಳಬಾರ್ದು.
ಏಯ್ ಬಾಯ್ಲೆ. ಈಗ ಕರ್ಮರಾಜ್ ಅಂತ ನಮ್ಮ ಮನೆಗೆ ಒಬ್ರು ಅತಿಥಿಯಾಗಿ ಬರ್ತಾರೆ.
ಬರ್ತಾರ್ರಿ.
ಅವರಿಗೆ ಕೂರೋದಕ್ಕೆ ಚೇರ್ ಹಾಕು,
ಮಾತ್ರೆ
ನೀರ್ ತಂದು ಕೊಡು, ಬಿಸಿ ಬಿಸಿಯಾಗಿ ಒಂದು ಕಪ್ ಕಾಫಿ ಮಾಡಿಸ್ಕೊಡು.
ಹಾಂ ರೀ. ಹಾಂ ರೀ, ಆತಾಡ್ರಿ. ಒಟ್ಟು ನೀವು ಎಲ್ಲ ಅವ್ರದ್ದು ಕೆಲ ವ್ಯವಸ್ಥೆ ಮಾಡ್ಬೇಕಲ್ಲ ರೀ.
ಹ್ಮ್ ಅವ್ರು ಬಂದ್ಮೇಲೆ ಅವ್ರ ವ್ಯವಸ್ಥೆ ಮಾಡಿ ನನ್ನ ಕರಿ, ಬರ್ತೀನಿ.
ಒಟ್ಟು ನೀವು ಕಾಳಜಿ. ಹಾಂ ರೀ, ಆಯ್ತು. ನೀವು ಒಳಗೆ ಹೋಗಿ ಕುಂಡ್ರಿ, ನೀವು ಬರಲ್ರಿ ಅವ್ರು.
ನಮಸ್ಕಾರ,
ನಮಸ್ಕಾರ ರೀ ಅಣ್ಣ.
ನನ್ನ ಹೆಸರು ಕರ್ಮರಾಜ್ ಅಂತ.
ಕರಮರಾಜ್ರಿ ಮನೆಗೆ ಹೋಗ್ರಿ ನಂಗಾರ.
ಏ ಆ ನಿಮ್ ಗೌಡ್ ಕಳಿಸಿದ್ದಾನೆ, ಅದಕ್ಕಾಗಿ ಬಂದಿದ್ದೇನೆ.
ಓ ಗೌಡ್ರ ಕಳ್ಸಿ ನೀವು ಹೆಂಗೆ ಹೇಳವ ಅಲ್ರಿ, ಏನ್ರಿ ನೀವು? ಬರ್ರಿ ಕುಂದ್ರಿ ಕುಂದ್ರಿ ಕುಂದ್ರಲ್ಲ.
ಏ ಇದನ್ನ ಸೀದಾ ಹಾಕು,
ಅಲ್ಲ ತೋರಿ ಕುಂದ್ರಿ, ಇಲ್ಲಿ ಕುಂದ್ರಿ, ಇಲ್ಲಿ ಕುಂದ್ರಿ, ಇಲ್ಲಿ ಕುಂದ್ರಿ, ಎಲ್ಲಿ ಸಿಕ್ಕಲ್ಲಿ ಎಲ್ಲಿ ನಿಮಗೆ ಗಾಂವ್ ಆಕತಿ ಅಲ್ಲಿ ಒಟ್ಟು ನೀವು ಜಾಯ್ಕ್ರಿ ತೋರ್ ಕುಂದ್ರಿ. ಅಂದಂಗೆ ನಿಮ್ಮ ಸಾಲ ಏಟಾಗೈತಿ ನಿಂದ?
ಡಿಗ್ರಿ ಮುಗ್ದತ್ಲೆ,
ಡಿಗ್ರಿ? ಅದಕ್ಕೆ ಡಿಗ್ರಿ ಮಾಡಾಕ್ತಿದ್ದೆ ನೀ ಇಲ್ಲಿ? ಅಂದ್ರೆ ಇದು ಡಿಗ್ರಿ ಅಂದ್ರೆ ಎಷ್ಟು? ನಾನು ದನ ಕಾಯ ಗೊತ್ತಲ್ಲ.
ಎಂ ಬಿ ಬಿ ಎಸ್.
ಎಮ್ಮೆ ಬೋಳ್ಸು
ಏ ಎಂ ಬಿ ಬಿ ಎಸ್
ಅಂದ್ರೆ ಇದು ಡಾಕ್ಟರ್ಕಿಂತ ಇದು ಕಾಂಪೌಂಡರ್ಕಿಂತ ಸ್ವಲ್ಪ ಹೆಚ್ಚು ಅನ್ರಿ ಇದ.
ಡಾಕ್ಟ್ರ ಚೂಜಿ ಮಾಡ್ತಾರಲ್ಲ,
ಓ ಚೂಜಿ ಚೂಜಿರಿ ಕರೆ ನಿಮಗೆ ಏನ್ರಿ ತಲ್ಯಾಗ ಬುದ್ಧಿನ ಇಲ್ಲ ನಿಮಗೆ.
ನೀನ ಕೂತ್ ತೋರ್ಸ್ ನೋಡ್ನು.
ಹ್ಯಾಂಗ್ರಿ ದನ ಕಾಯಿ ಮನುಷ್ಯ ನಾ ಹ್ಯಾಂಗ ಕೂತ್ ತೋರಿಸ್ತು ನೋಡ್ಬೇಕಾರ.
ಮನೆಗೆ ಬಂದಿರೋ ಅತಿಥಿಗಳನ್ನ ಕಾಡಿಸ್ಲಿಲ್ಲ ಅಂದ್ರೆ ತಿಂದುಕೊಳ್ಳು ಮೇಘ ಹತ್ತಲ್ಲ ಅನ್ಸುತ್ತೆ ನಿನಗೆ.
ಅವ್ರೇನು ಹಂಗ ನಕಲಿ ಮಾಡಾಕತ್ರಲ್ರಿ.
ಬಾಯಲಿ ಒಳಗಡೆ ಹೋಗೋ ತಂಗಿ ಇದ್ದಾಳೆ, ಒಂದ್ ಕಪ್ ಬಿಸಿ ಬಿಸಿಯಾಗಿ ಕಾಫಿ ಮಾಡಿಸ್ಕೊಂಡು ಬರೋ.
ಹಾಂ ರೀ. ಏನ್ರಿ ಮಾನಿ ಅಂಕನಗೌಡ್ರು ಚೂಜಿ ಮಾಡ್ಯಾರ, ಪಿತ್ತಾಗೈತಿ ನಾ ಚಾಣ ಕುಡಿದು ಬಿಟ್ಟನ್ರಿ ನಾ.
ನಿನಗಲ್ಲೋ ಅವರಿಗೆ.
ಇವ್ರಿಗೆ ರೀ ಚಲೋ ಆತಾಡ್ರಿ. ಇದನ್ನ ಹಗಲಾದ ಸರಿ ಕುಡಿ ಮಂದಿ ಎಲ್ಲ ಚಾ ಕುಡಿಯಾಕೈತ್ರಿ, ಅದಕ್ಕಾಗಿ ಬೆಂಕಿ ಅಂತ ಬ್ಯಾಸಿಗೆ ಬಿದ್ದಿದ್ದು ಮಾನಿ ಹೊಳ್ಳಿ ನೀರು ಮಾತು ನೋಡ್ರಿ.
ತಲೆ ಕೆಡಿಸ್ಬೇಡ, ಹೋಗು.
ನೋವಾಕ ನೋಕನ್ರಿ.
ಗೌಡ್ರ ನಿಮ್ಗೊಬ್ಬ ತಂಗಿದಾಳಂತ್ರಿ, ಅವ್ರ ಹೆಸರು ರೀ
ಇದಾಳ್ರಿ ಶಿಲ್ಪ ಅಂತ
ಭಾಳ ಚಂದದಾಳಂತ್ರಿ.
ಒಂದ್ ರಾಸ್ ದಾಳ್ರಿ. ನಾ ಹೆಂಗ ಅದನ್ಲೆ ಹಂಗ ನಮ್ಮ ತಂಗಿನೂ ದಾಳ್ರಿ. ನಾವು ಮಂದಿ ಮನಿಗೆ ಹೋಗ್ತೀವ್ರಿ, ಹಿಂಗ ತಳಕ್ ಕೈ ಹಾಕಂಗಿಲ್ರಿ. ಚಾ ಕೊಟ್ರೆ ಚಾ ಕುಡಿತೀವಿ, ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡಿ ಕೊಟ್ರೆ ಮುಚ್ಕೊಂತಿತೀವಿ, ಮುಚ್ಕೊಂಡ್ ಯಾವ್ದು ಮನಿಗೆ ಬರ್ತೀವ್ರಿ. ಹಿಂಗ ತಳಕ್ ಕೈ ಹಾಕಿ ಕೆದರ ಪರ ಪರ ಕೆದರ್ಗೊತ್ತ ಕುಂದ್ರಂಗಿಲ್ರಿ.
ಮಾತಿಗೆ ಬಂದು ಕೇಳಿ ನೋಡ್ರಿ.
ನಾವು ಮಾತಿಗೆ ಹೇಳಿದ್ವಲ್ರಿ.
ಅವ ಬಂದ್ರಿ ಅವ ಬಂದ್ರಿ ಅವ ಬಂದ್ರಿ ಬಾಯವ ತೊಮಾಣಿ ಚಾ ಹೇಳ್ತನ ಅಂಜಿಕೆ ಯಾಕ ನಾ ಅದಾನ ಇಲ್ಲಿ ತೊಂಬ ಬಾರವಾ ದೌಟ್ ಬಾಯ್ಲೆ ಅಂದ್ರ ಇದಲ್ರಿ ಗೌಡ. ಅದು ಒಂದು ಸ್ವಲ್ಪ ಚಾ ಪುಡಿ ನೀವು ಮಾನಿ ತಂದಿರ್ಲ ಇದರಿಂದ ರೀ ಶಿರ್ಸಿಗೆ ಹೋದಾಗ ಅದೊಂದು ಸ್ವಲ್ಪ ಕುದಿ ವಾತಾಳ್ರಿ. ಅದು ಒಳ್ಳೆ ಆ ಬೋಗಾಣಿ ತಿರಿ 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 ಕುದಿಸಾತಾಳ್ರಿ ಆಕೆ.
ಮನ್ಯಾಗ ನಿಮ್ಮಂತವ್ರಿದ್ರ ಮತ್ತೆ ಹಿಂಗಾಗುದ್ಲೆ.
ಹೇಳ್ರಿ ಏನು ಹೇಳ್ರಿ, ದೊಡ್ಡ ಅವಾರ ಇದ್ರ ಚಲೋ ಐತ್ರಿ ಅದ. ಅವಾರ ಅಟ್ ಉಳ್ಳಿ ಮಾಡಿ ಕೊಡ್ತೀರಿ, ನಾ ಎಟ್ ನಾ ಹತ್ತೀನಿ ಚಲೋ ಐತ್ರಿ ಅದ. ಏನು ಊಚ ಹುಡುಗಿ ತಂಗ್ಯಾವ ಮಾತಾ ಕೇಳವಾಡ್ರಿ. ಏ ಬಾ ಯಾವ ದೌಟ್ನ ಏನ ಅಣ್ಣ ಬೇಯಾಕತ್ತೇನೋ ಮಾತು ನಿಂದ ಉಣ್ಣೋಲ್ತೀನಿ.
ಅಣ್ಣ, ಕಾಫಿ ತೆಗೆದುಕೊಳ್ಳಿ.
ನನಗಲ್ಲಮ್ಮ.
ಏ ನನಗೂ ಅಲ್ರಿ.
ಮತ್ತಾರ್ಗಣ?
ಏನಿ ಬೊಂಬಾಟ್ ಆಗಿದೆ, ಬೊಂಬಾಟ್ ಆಗಿದೆ, ಸೂಪರ್ ಆಗಿದೆ.
ಕಾಪಿ ಹೆಂಗಾಗೈತೆ? ಮತ್ತ ಮತ್ತ ಹೆಂಗಾಗೈತೆ?
ಏ ಚಲೋ ಆಗೈತ್ಲ.
ಹಣಮಾಪ ನೋಡಿದೆ ನಿಂದ ಎಡಗೈಲಿ ಕೊಟ್ಟಿನಂದ್ರ ಹಣಮಾಪ ಹಾಕಿನಿ.
ಯಾಕೋ ಯಾಕೋ ಯಾಕೆ ಹಿಂಗ್ಯಾಕೆ ಮಾತಾಡತ್ತಿ?
ಅಲ್ಲೋ ನಾವು ಕಂಡವ್ರ ಮನೆಗೆ ಹೋಗ್ತೀವಿ, ಚಾ ಕುಡಿತೀವಿ, ಆಯ್ತಾರ ವಾಪಸ್ ಇದೀವಿ ಅಂತೇಳಿ ಮನೆಗೆ ಬರ್ತೀವಿ. ಪಾಪಿ ಬೊಂಬಾಟ್ ಆಗೈತಿ, ಗಿಂಬಾಟ್ ಆಗೈತಿ. ನಿನ್ನ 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 ಒತ್ತಿನಂದ್ರ ನೆಲ್ಲಾಗ ಸಿಕ್ಕೊಂದಿನಿ. ಅವಳು ತಗದಾಳ ಅವಳ ಗತ್ತಿಕಿನಕಿನ ಚಾ ಯಾರ
ಚಾರ ಯಾರು ಮಾಡಿದ್ದು?
ಓ ಹೆಂಗ ಆತನದ? ಇಲ್ಲ ಇಲ್ಲ, ನಮ್ಮ ಮನ್ಯಾಗ ಅವ್ರ ಆಯ್ದಳ ಆಯಿ ಮಾಡಿದ್ದ.
ಚಲೋ ಆಗಿತ್ತಾಳ, ಅದಕ್ಕೆ ಕೇಳಿ.
ಏ ಕುಡಿಪ ಕುಡಿ ನ್ಯಾಕೋ.
ಗೌರೀಶ, ನಾನು ನಿನ್ನ ಬರ್ತೀನಿ.
ಏ ಹೋಗ್ ಮಾರ, ಹೋಗ್ ಹೋಗ್, ನೀ ತುಂಬಿದ ಮನ್ಯಾಗ ಬೆಳು ಹೊಕ್ಕಂಗ ಬಂದಿದ್ದೆ, ಹೋಗ್ ಹೋಗ, ಈ ಕುಲ ಅದ, ಹೋಗ್ ಹೋಗ, ಡೌಟ್ ಹೋಗ್ ಮರ.
ಮನೆಗೆ ಬಂದಿರೋ ಅತಿಥಿಗಳನ್ನ ಕಳ್ಸೋದಕ್ಕೆ ನಿಂತಿದೆಯಲ್ಲ,
ಏ ಇಲ್ರಿ, ಅವ್ರದ್ದು ಮೀಟಿಂಗ್ ಐತೈತ್ ಬಿಡ್ರಿ, ಹೋಲ್ ಪಾಪ.
ಗೌಡ್ರೆ, ಮನೆಯಲ್ಲಿ ಚಿಕ್ಕ ಕಾರ್ಯಕ್ರಮ ಅಂತ ಹೇಳಿದ್ರಿ, ನೋಡಿದ್ರೆ ಹುಟ್ಟು ಹಬ್ಬ ಇದೆ. ಹುಟ್ಟು ಹಬ್ಬ ಅಂದಿದ್ರೆ ಏನಾದ್ರೂ ಕಾಣಿಕೆ ತರ್ತಾ ಇದೆಯಲ್ವಾ?
ಕಾಣಿಕೆನ ನೋಡೋಣ. ಮುಂದೆ ಸಮಯ ಸಂದರ್ಭ ಬಂದಾಗ ಕಾಣಿಕೆನ ಯಾರು ಯಾರಿಗೆ ಕೊಡ್ತಾರ ಅಂತ. ಇವತ್ತು ನಮ್ಮ ಮನೆಯಲ್ಲಿ ಅಷ್ಟು ದೊಡ್ಡದಾದ ಕಾರ್ಯಕ್ರಮ ಏನಿಲ್ಲ, ಒಂದು ಸಣ್ಣ ಕಾರ್ಯಕ್ರಮ. ಈ ದಿನ ರಕ್ಷಾ ಬಂಧನ, ಅದು ಅಲ್ಲದೆ ನನ್ನ ತಂಗಿ ಹುಟ್ಟಿದ ಜನ್ಮದಿನ. ಈ ಶುಭ ಸಮಾರಂಭಕ್ಕೆ ನೀವೇ ಅತಿಥಿಗಳಾಗಿರ್ಬೇಕಂತ ನಿಮ್ಮನ್ನ ಇಲ್ಲಿಗೆ ಕರೆಸಿದೆ ಅಷ್ಟೇ, ಮತ್ತೇನಿಲ್ಲ.
ಆಯ್ತು ಗೌಡ್ರೆ.
ಇದೇ ಸಂತೋಷ ಸಮಯದಲ್ಲಿ ಒಂದು ಹಾಡನ್ನು ಹಾಡಿ ಸಂಭ್ರಮಿಸೋಣವೇ.
ಹೋಗ್ಯಾವ ತಂಗಿ ಒಂದ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಂತ ಬರಲು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀವೆ. ಈ ರಕ್ಷಾಬಂಧನ.
ನೀ ಹುಟ್ಟಿ ಬಂದ ಶುಭ ದಿನವೇ, ನೀವಾಗಿ ಹಬ್ಬ ಬಂದಿತ್ತು, ಸೋದರಿಗೆ ಎಂದು ವರಸಾಕು ಈ ಅಣ್ಣನಂಬ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿದು, ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿದು, ಗಂಡಿಗೆ ಗೌರವದ ದೊರೆಯೇರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದು ನನಗೆ ಓಂಕಾರ, ಅಣ್ಣ ಇವೆಲ್ಲ ನಿನಗಾಗಿತ ಮಾತು ದೇವೋ ಭವ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ನೆರಳು ಯಾವಾಗಲೆಂದು ಹರಸುತ್ತೀವಿ. ಈ ರಕ್ಷಾ ಬಂಧನ ಲಾ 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 ಲಾ.
ಅವಾರ್ ಕೊಟ್ಟು ಹಬ್ಬ ಮುಗೀತ. ಏ ಹುಟ್ಟು ಹಬ್ಬ
ನೋಡಿ ಕರ್ಮರಾಜ್ ಅವರೇ, ಈ ದಿನ ಈ ಸಮ ಶುಭ ಸಮಾರಂಭಕ್ಕೆ ನೀವು ಅತಿಥಿಯಾಗಿ ಬಂದಿದ್ದು ನಮಗೆ ತುಂಬಾ ಸಂತೋಷ. ಅದು ಅಲ್ಲದೆ ಈ ಬಡ ಗ್ರಾಮದಲ್ಲಿ ಒಬ್ಬ ಬಡ ವ್ಯಕ್ತಿ ಎಂ ಬಿ ಬಿ ಎಸ್ ಓದ್ತಾ ಇದ್ದಾನೆ ಅಂದ್ರೆ ನನಗೂ ಕೂಡ ಈ ಊರ ಊರ ಗೌಡನಾಗಿ ನನಗೂ ಕೂಡ ಹೆಮ್ಮೆಯ ವಿಷಯ. ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ ಏನಾದರೂ ಹಣಕಾಸಿನ ವ್ಯವಸ್ಥೆ ಬೇಕಾಗಿದ್ದರೆ ನನಗೆ ಫೋನ್ ಮಾಡಿ, ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ. ತಾವೇನು ಹೋಗಿ ಬರ್ಬೋದು.
ಆಯ್ತು ಗೌಡ್ರೆ, ನಾನಿನ್ನು ಬರ್ತೇನೆ.
ಎಲ್ಲ ರೊಕ್ಕ ಟೇಜ್ರಾಗ ಇಟ್ಟು ಹೋಗಪ್ಪ.
ಅನುರಾಗ ಚೆಲ್ಲಿದಳು, ಹೃದಯಾನ ಗೆಲ್ಲಿದಳು.
ತಂಗ್ಯವ್ವ, ಈಗ ಬಂದ್ ಹೋಗಿರೋ ಮುಸುಡಿನ ಯಾವತ್ತಾದ್ರೂ ಎಲ್ಲಾದ್ರೂ ನೋಡಿದ್ಯಾ?
ಇಲ್ಲ ಅಣ್ಣ, ನಾನು ಯಾವತ್ತೂ ನೋಡೇ ಇಲ್ಲ.
ನಿಜ ಹೇಳ್ತಾ ಇದೀಯಾ ತಾನೇ? ನಿಜ ಹೇಳ್ತಾ ಇದೀಯಾ?
ಹೌದು ಅಣ್ಣ,
ಬೆಕ್ಕು ಕಣ್ ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತಿಗೆ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿರುತ್ತೆ. ಎಷ್ಟೇ ಆಗ್ಲಿ ಈ ಜಗತ್ತನ್ನ ನಿನಗಿಂತ ಮುಂಚೆ ಕಂಡಿರೋ ನಾನು. ಪರವಾಗಿಲ್ಲ, ಹೇಳು ಎಲ್ಲಿ ನೋಡಿದ್ಯಾ ಅಂತ.
ನೋಡಿದ್ದೀನಿ ಅಣ್ಣ, ಅದು ಕಾಲೇಜಿನಲ್ಲಿ.
ಕಾಲೇಜ್ ಅಲ್ಲ, ಕಾಲೇಜ್ ಅಂದ್ಮೇಲೆ ಒಬ್ರಿಗೊಬ್ರು ಮಾತಾಡೋದು ನೋಡೋದು ಸಹಜ. ಅಷ್ಟೇನಾ ಮತ್ತೇನಾದ್ರೂ?
ಅಣ್ಣ, ನಾನು ಅವರನ್ನ ಪ್ರೀತಿಸ್ತಾ ಇದ್ದೀನಿ ಅಣ್ಣ.
ಏಯ್, ನಿತ್ತಲ್ಲೇ ಕತ್ತರಿಸಾಕ್ಬಿಡ್ತೀನಿ ನನ್ನ. ಪ್ರೀತಿ ಮಾಡ್ತಂತೆ ಪ್ರೀತಿ, ಸುಖದ ಸುಪ್ಪತ್ತಿಗೆ ಬಾಳ್ತಾ ಇರೋರು ನಾವು. ಬೀದಿಲ್ ತಿರ್ಗೋ ಬಿಕಾರಿ ನನ್ನ ಮಗ ಅವನು. ಹೋಗಿ ಹೋಗಿ ಅಂತವ್ ನನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತೀಯಲ್ಲ, ನಾಚಿಕೆ ಆಗೋದಿಲ್ಲ ನಿನಗೆ?
ಅಣ್ಣ, ಅವರು ಬಡವರೇ ಇರ್ಬೋದು, ಆದ್ರೆ ಪ್ರೀತಿಯಲ್ಲಿ ನಮಗಿಂತ ಶ್ರೀಮಂತರಿದ್ದಾರೆ ಅಣ್ಣ.
ತಂಗ್ಯವ್ವ, ಈ ಪ್ರೀತಿ ಪ್ರೇಮ ಪ್ಯಾರ್ ಮೊಹಬ್ಬತ್ ಇಸ್ಕನ್ನೋದು ಪುಸ್ತಕದಾಗ ಓದಾಕ ಸಿನಿಮಾದಾಗ ನೋಡಾಕ ಅಷ್ಟ ಚಂದ. ಈ ಪ್ರೀತಿ ತುಂಬಿಕೊಂಡು ಹೃದಯದ ಕೆಳಗ ಹಸಿದ ಹೊಟ್ಟೆ ಐತಿ. ಆ ಹಸಿದ ಹೊಟ್ಟೆ ಒಂದ್ಸಲ ಹಸಿ ಚುರುಗುಡ್ತು ಅಂದ್ರ ಯಾರ ಮನಿ ಬೇಕಾದ್ರೂ ಹೋಗಸ್ತೈತಿ. ಈ ಜಗತ್ತಲ್ಲಿ ಬದುಕ್ಬೇಕಂದ್ರ ದುಡ್ಡು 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 ಇರಬೇಕು. ಹಾಗಂತ ಅನ್ಕೊಂಡ್ರ ನಾನು ಹಾಗೆ ಬಾಳ್ತಾ ಇದ್ದೀನಿ ಕೂಡ. ಬದಲಾಗು, ಬದಲಾದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಆ ಬಿಕಾರಿ ನನ್ನ ಮಗಗೂ ಒಳ್ಳೇದು.
ಅಣ್ಣ, ನಾನೊಂದ್ ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮದುವೆ ಅಂತ ಆದ್ರೆ ಅದು ಅವರನ್ನೇ ಮಾತ್ರ, ಇಲ್ಲವಾದ್ರೆ ಕೆರೆನೋ ಬಾವಿ ನೋಡ್ಕೊಳ್ತೀನಿ.
ಏನು? ಛೇ, ತಪ್ಪು ಮಾಡಿದೆ ಅಂತ ಅನಿಸ್ತಾ ಇದೆ. ನೀನ್ ಚಿಕ್ಕವಳಿರುವಾಗ ಒಬ್ಳೆ ತಂಗಿ ಅಂತ ಮುದ್ದು ಮಾಡಿ ಬೆಳೆಸ್ದೆ. ತಂದೆ ತಾಯಿ ತೀರೋದ್ರು ಅಂತ ಇದೇ ಕೈಯಾರೆ ತುತ್ತು ಮಾಡಿ ಇದೇ ಹೆಗಲ ಮೇಲೆ ಕೂರಿಸ್ಕೊಂಡು ಬೆಳೆಸ್ದೆ ನೋಡು, ಅದು ನಾನು ಮೊದಲು ಮಾಡಿರೋ ತಪ್ಪು. ಆವತ್ತೇ ನಿನ್ನನ್ನು ಕತ್ತಿಸ್ಕಿ ಸಾಯಿಸಿದ್ರೆ ಎಷ್ಟೋ ವಾಸಿ ಇರ್ತಿತ್ತು ನನ್ನ ಮನಸ್ಸಿಗೆ. ಒಬ್ಳೆ ತಂಗಿ ಅಂತ ಮುದ್ದು ಮಾಡಿ ಬೆಳೆಸಿದ್ದಕ್ಕೆ ಮೂರು ಕಾಸಿಗೆ ಹರಾಜಕ್ ಬಿಟ್ಟಿಲ್ಲೇ ನನ್ನ ಮಾನನ.
ಅಣ್ಣ, ನಾವು ಶ್ರೀಮಂತರೆಂದ ಮಾತ್ರಕ್ಕೆ ಬಾಯಿಗೆ ಬಂದಂತೆ ಮಾತಾಡುದು ಸರಿಯಲ್ಲ. ನಾನು ಅವರನ್ನ ಪ್ರೀತಿ ಮಾಡ್ತೀನಿ, ಅವರನ್ನೇ ಮದುವೆ ಆಗ್ತೀನಿ.
ಛೇ,
ಹೋಗ ಹೋಗಿ ಸಾಯೋಗ ಆಗ ಕೊಡ್ಲೇನೊಂದು ಉರ್ಲಾಕೊಳಕ ಹೋಗಿ ಸಾಯೋಗ ಹೋಗ. ಏನೋ ನಿನ್ನ ಮಾರ ಹರಿಯೋದು ವಯಸ್ಸಿನ ಸಾಯ್ತಾಳದು ಬಾಳೆ ಬದುಕೋದು ಬಿಟ್ಟು ಕೊಟ್ಟು. ಬಾಯ್ಲಿ ಅವ್ವ ಬಾಯ್ಲಿ.
ಮತ್ತೇನ್ ಮಾಡ್ಲಿ ಹೇಳು ಗೌರೀಶಣ್ಣ.
ಏನ ಅವು ಮಾಡತ್ತಿದ್ದೀನಿ ಅವ್ವ.
ಹೌದು.
ಇನ್ನೊಂದು ತೊಡೆ ದಿವಸ ಹಿಂಗ ಜಗ್ಬೇಕ್ರಿ, ಸಾಲಿ ಸಂಜೆ ಕಂಟಿ ಮೂಲಿ ಹಂಗ ಹಿಂಗ ಆಗೋದಿಲ್ಲ ಅವ್ವ, ಮದುವೆ ಆಗ್ಬೇಕು. ಅದಕ್ಕೆ ಚಿಂತೆ ಮಾಡಿ ಎತ್ಕೊಂಡು ನಾ ಇರಾಕಲೆ. ಗೌಡ್ರ ಅಣ್ಣ ಹೇಳ್ತೀನಿ ಸೊಂಬರಿ ಗೌಡ್ರ ಬರ್ರಿ ಬರ್ರಿ ನೀವು. ಏನ್ ನೀವು ದ ಆರ್ದ್ರಲ್ಲಿ ಪಡಕ್ನ ದುಡುಕ್ತೀರಿ
ಏನಾಯ್ತು?
ನೋಡ್ರಿ. ನಾ ಎಷ್ಟೋ ಅಲ್ಲಿ ನಿಮ್ಮ ಮನ್ಯಾಗ ದುಡ್ಕೊಂತೀನೋ ಆಡ್ರಿ.
ಅದಕ್ಕ
ಏನ್ ತಿಳಿದಟ್ ಒಂದು ನಾಲ್ಕು ಮಾತು ಹೇಳಂದ್ರೆ ಹೇಳ್ತೇನ್ರಿ, ಇಲ್ಲ ಅಂತಂದ್ರ ನಾ ನನಗೋ ಬಿಟ್ಕೊಂಡು ನಡದ್ನೇ ರೀ.
ತನಗ್ ತಿಳಿಲಿಲ್ಲ ಅಂದ್ರು ಗ್ವಾಡಿ ಕೇಳಂತ ಹಿರಿಯ ಹಿರಿಯರ ಹೇಳ್ಯಾರ. ಇರ್ಲಿ ಹೇಳ, ನಿಂದು ಒಂದ್ ಹಾಗೆ ಹೋಗ್ಲಿ.
ನೋಡ್ರಿ, ನಮಗಿರೈಕೆ ತಂಗಿ ಒಬ್ಬಾಕೆ ರೀ.
ಹ್ಮ್,
ನೋಡ್ರಿ, ಆಕಿನ ನಾವು ಹಿಂದೆ ನೋಡಿ ಮುಂದೆ ನೋಡಿ ಜೋಪಾನ ಮಾಡ್ಕೋತ ಬಂದದೀವಿ ರೀ.
ಹೌದು.
ಮತ್ತು ಈಗೆಲ್ಲ ನೀವು ಕೊಟ್ಟ ಸಲಿಗೆ ರೀ ಅದ.
ಹೆಂಗ?
ಹ್ಯಾಂಗ್ರಿ ಚೆನ್ನಾಗಿರ್ತ ಪೇಟೆ ಅಂದ್ರೆ ಪೇಟೆ, ಪಾಣೆ ಪಾಟಿ ಅಂದ್ರೆ ಪಾಟಿ, ಪೆನ್ಸಿಲ್ ಅಂದ್ರೆ ಪೆನ್ಸಿಲ್, ಅಂಗಿ ಅಂದ್ರೆ ಅಂಗಿ, ಚಾಟಿ ಅಂದ್ರೆ ಚಾಟಿನೂ ತಂದು ಕೊಟ್ಟಾರ್ರಿ. ಮತ್ತು ಏಕದಮ್ ಆಗೋದಿಲ್ಲ ಅಂದ್ರೆ ಮತ್ತೆ ಸಿಟ್ಟು ಆಗೋಲ್ಲ ಅನ್ರಿ. ಏನು ಬಿಡ್ರಿ, ಅವು ಕಣಿಕ್ಯಾನ ಇಲ್ಲಿ ಹಂಗೆ ಚಂದ ಕಾಂತಾನ ಹುಡುಗ ಲಗ್ನ ಮಾಡಿಕೊಂಡು ಬಿಡ್ರಿ.
ಏ ಗೌರ್ಯ, ನನ್ನ ಜಾಗದಾಗ ನೀ ಇದ್ದು ನಿನ್ನ ತಂಗಿ ಪ್ರೀತಿ ಮಾಡಿದ್ರ ಏನ್ ಮಾಡ್ತಿದ್ಯೋಲೇ?
ಕಾಲ ಬಿದ್ದು ಲಗ್ನ ಮಾಡಿ ಕೊಡ್ತೀನಿ ಮಾರಾಯ
ಬಿಕಾರಿ ಬುದ್ಧಿ ಬಿಕಾರಿ ತರನ ಯೋಚನೆ ಮಾಡುತ್ತೆ.
ನೋಡ್ರಿ, ನಮ್ಮ ಅಕ್ಕ ತಂಗಿಯರು ಚಲೋ ಇರ್ತಾರ ಅಂದ್ರೆ ಅದಕ್ಕೇನೈತ್ರಿ, ಹಿಂದೆ ಹಿರಿಯಾರ ಹೇಳಿಲ್ಲನ್ರಿ, ಕಾಲ ಬಿದ್ದು ಕನ್ಯಾದಾನ ಮಾಡಿ ಕೊಡ್ಬೇಕಂತ ಹೇಳ್ರಿ.
ಏ, ಅಂತ ಸಂದರ್ಭ ಏನಾದ್ರೂ ಬಂದಿದ್ದೆ ಆದ್ರೆ ಇವಳಿಗೆ ತೊಟ್ಟು ವಿಷ ಹಾಕಿಕೊಳ್ತೀನಿ ವಿನಃ ಈ ಮದುವೆ ನಡೆಯೋದಕ್ಕೆ ನಾನ್ ಬಿಡೋದಿಲ್ಲ.
ಇದೇ ನಾಯರ ಎಲ್ಲಿ ಬಿಡಾಕ್ತೀನಿ ನೀವು? ಸುಮ್ಮ ಗೌಡ್ರು ನೀವು ಭಾಳ ರೋಷ್ ಹೇಳ್ಬೇಡ್ರಿ, ಸುಮ್ಮ ಹ್ಞೂ ಅನ್ರಿ ನೀವು ನೋಡಕ್ರಿ. ಟೂಶಿಗೆ ಹೊಸ ಆಟ ಚಾಲವ್ರಿ.
ಏ ಗೌರ್ಯ, ನೀ ಆಟ ಏನಾರ ಬದಲಾಗಿ ಬ್ಯಾರೆ ಆಟ ಶುರು ಆತಂದ್ರ ಆಮೇಲೆ ನಾ ನನ್ನ ಆಟ ಶುರು ಮಾಡ್ಬೇಕಾಕತಿ.
ಹಾಂ ರೀ. ಎಲ್ ತೋರಿ ನೀವು ಹಂಗೆ ಹಂಗೆ ಹಂಗೇನು ಏನಿಲ್ರಿ ಒಟ್ಟ ನೀವು ಸುಮ್ಮ ಹ್ಞೂ ಅನ್ರಿ ನೀವು. ಏ ತಂಗಿ ಹಣ ಒಪ್ಕೊಂಡೆವ ನಗ್ನಿ ಹಾಕ್ತಾನ ಹಣ ಒಪ್ಕೊಂಡ.
ಏ ಗೌರ್ಯ, ಏಯ್, ಈ ವಿಷಯದಲ್ಲಿ ನಾನು ಸಂಪೂರ್ಣವಾಗಿ ಒಪ್ಪಿಗೆ ನೀಡುವವರೆಗೂ ಈ ವಿಷಯ ಮುಂದುವರಿಬಾರ್ದು.
ಅಣ್ಣ.
ಇಲ್ಲ ರೀ. ಏನು ತಂಗಿ ಅಣ್ಣ ಏನು ಹೇಳಿದವ, ನಾಳಿಂದ ನೀ ಒಟ್ಟ ಸಾಲಿಗೆ ಹೋಗೋದಾತ್ರ ಸೈಕಲ್ ಮೇಲೆ ಹೋಗುವಂಗಿಲ್ಲ. ನಂದ ಎಕ್ಸಲ್ ಗಾಡಿ ಮೇಲೆ ಕರ್ಕೊಂಡ್ ಹೋಗೋಣ, ಕರ್ಕೊಂಡ್ ತೊಗೊಂಡ್ ಬರ್ತಾನ. ಮತ್ತೆ ಎಲ್ಲಾರ ಆ ಬದ್ಮಾಸ್ ಹಡ್ಸಿಕೊಂಡು ಸಾಲ್ಯಾಗ ಬಂದಾನ ಅಂತ ಹೇಳಿ no noddings, no kissings, no huggings, ಸಾಲ್ಯಾಗ ಸುಮ್ಮನೆ ಹೋಗಿ ಕೂತಿಂಗ್ಸ, ಮನೆಗೆ ಬಂದಿಂಗ್ಸ. ಏನೇನವ? ಹ್ಞೂ ಗೌಡ್ರ ನಾ ಎಲ್ಲ ಹೇಳಿ ನೋಡ್ರಿ. ಬಾಯ ಹೋಗುಣ ಬಾಯ್, ನನಗೂ ಹೊಲಕ್ಕೆ ಹೋಗಕ್ಕೆ ಅರ್ಜೆಂಟ್ ಆಗೈತಿ, ಎಗ್ ರೈಸ್ ಮಾಡಿಕೆ ಬಾ ಒಂದಿಟ್ಟಕ ನೋನು ನಮ್ಮ ಅಣ್ಣಪ್ಪನ ಹೋಗೈತಿ ಬಾ.
ಶಬಾಷ್ ಧರ್ಮನ, ಶಬಾಷ್. ಅವತ್ತು ನೀನು ನನ್ನ ಮನೆಗೆ ಬಂದಾಗ ನಿನ್ನ ಮಾನ ಮರ್ಯಾದೆನ ಮೂರು ಕಾಸಿಗೆ ಹರಾಜಾಕಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ನನ್ನ ತಂಗಿ ಮೇಲೆ ನಿನ್ ತಮ್ಮನ್ನ ಎತ್ತಿ ಕಟ್ಟಿದೆಯಲ್ಲ, ಶಬಾಷ್. ಇದು ವೈರತ್ವ ಅಂದ್ರೆ. ಏ ಧರ್ಮ್ಯ, ಯಾವಾಗ ನಿನ್ನ ಮನಿ ಗಂಡಿನ ಕಣ್ಣು ನನ್ನ ಮನಿ ಮೇಲೆ ಬಿತ್ತೋ ಆವಾಗಲೇ ನನ್ನ ಕಣ್ಣು ಕೂಡ ನಿನ್ನ ಮನಿ ಮೇಲೆ ಬಿತ್ತು ಅಂತ ಅರ್ಥ. ಸತಿ ಶಿರೋಮಣಿ ಸಾವಿತ್ರಿ, ಆ ನಿನ್ನ ಸೌಂದರ್ಯದ ಕದನ್ನು ಒಂದು ದಿನ ತೆಗೆದು ಅಲ್ಲಿ ಆಡ್ಬಾರ್ದ ಆಟ ಆಡಿ.